ಒಂದು, ಎರಡು, ಮೂರು, ಮೂರುವರೆ, ನಾಲ್ಕು, ನಾಲ್ಕೂವರೆ, ಐದು, ಐದು. ತಪ್ಪಲ್ಲೇ ಸಂತೂ, ಇನ್ನೊಮ್ಮೆ ನೋಡೋಣ ತಡಿ. ಒಂದು.
ಗೌಡ್ರೆ, ಸ್ವಲ್ಪ ಜಾಸ್ತಿ ಕೊಡ್ರಿ.
ಗೌಡ್ರ, ಮಾದ ಬರಾಕತ್ತನ್ರಿ.
ಥೂ, ಅವನೇ ಅದಕ್ಕೆ ಬಂದಲೇ ಬೆಳಗ್ಗೆ ಅವನ ಮುಖ ನೋಡಿದ್ರೆ ಕೆಲಸ ಆಗೋದಿಲ್ಲ.
ಗೌಡ್ರೆ, ಸ್ವಲ್ಪ ಜಾಸ್ತಿ ಕೊಡ್ರಿ.
ನೀನು ಸುಮ್ಮನೆ ಕುತ್ಕೊಳ್ಳಲೇ, ರೊಕ್ಕ ಎಣ್ಸಾಕತ್ತಾನೆ, ಕೊಡ್ತಾನೆ, ಸುಮ್ಮ ಕುತ್ಕೊಳ್ಳಲೇ.
ರೀ.
ಏನ?
ಚಾ.
ಅವನ ಮಕ ನೋಡಿದ್ರೆ ಕೆಲಸ ಆಕತಿ, ನಿನ್ನ ಮಕ ನೋಡಿದ್ರೆ ನಡಿಯೋ.
ಗೌಡ್ರ, ಹೋಗ್ಲಿ ಬಿಡ್ರಿ ಪಾಪ.
ಸಂತ್ಯ, ನೀನು ಸುಮ್ಮನೆ ನಿಂತ್ಕೊಳ್ಳಲಿ.
ಗೌಡ್ರೆ, ಅದ್ರಾಗೂ ಹಾಕೊಡ್ರಿ.
ಗೌಡ್ರ.
ನಿಂದೇನಲೇ?
ಕಾರ್ತಿಕ್ ಬಂತಲ್ರಿ, ಅದಕ್ಕೆ ಒಂದು ಸ್ವಲ್ಪ ರೊಕ್ಕ ಬೇಕಾಯ್ತು ರೀ.
ಗೌಡ್ರೆ, ಹಾಕೊಡ್ರಿ.
ಲೇ, ನಿನಗೆ ರೊಕ್ಕ ಒದಿಲಿನ ಜಾಡಿಸಿ ಸುಮ್ ಕುತ್ಕ. ನೀನು ಹೋದ ಸತ್ತದ ಕಾರ್ತಿಕದ್ದು ಅಸಲು ಕೊಟ್ಟಲ್ಲ, ಬಡ್ಡಿ ಕೊಟ್ಟಲ್ಲ, ಈಗ ಮತ್ತೆ ಸಾಲ ಅಂತ ಬಂದೀಯ ನೀನು? ಆ?
ಗೌಡ್ರೆ, ನನಗೂ ಹಾಕೊಡ್ರಿ.
ಲೇ, ನಿನಗೆ ಕೊಡೋದನ್ನು ಕೊಡೋದಿಲ್ಲ ಮಗನ. ಸಂತೆ, ಹೇಳಲೆ ಅವನಿಗೆ.
ಏ, ಬೇಕಂದ್ರೆ ಸುಮ್ ಕುಂದ್ರಲೆ.
ಏ, ಕೊಡ್ಬಾಡಲಿ ಅವಂಗ. ಅವ್ರ ಅಪ್ಪನ ಹಂಗ ಮಾಡ್ಯಾನ, ಅವನು ಹಂಗ ಮಾಡ್ತಾನ. ಕೊಡ್ಬಾಡಲಿ ರೊಕ್ಕನ ಅವಂಗ.
ಗೌಡ್ರ, ಕೊಡ್ತೇನೆ ರೀ. ಈಗ ಗೊಂಜಾಳ ಹಾಕ್ಸಿ ಕೊಡ್ತೇನೆ ರೀ. ಸ್ವಲ್ಪ ಈಗ ಹಬ್ಬ ಐತಲ್ರಿ, ಜಾಸ್ತಿ ಏನು ಬೇಡ್ರಿ, ಒಂದು 5,000 ಕೊಡ್ರಿ ಗೌಡ್ರ.
ಅಪ್ಪ ನೋಡಿದ್ರು ಕೊಡಬೇಡ ಅಂತಾನ, ನೀನ್ ನೋಡಿದ್ರು ಗ್ವಾಂಜಾಳ. ಹೋದ್ ಸತ್ತದ ಸರಿ ನರ ಮಾಡಲೆ ನೀನು.
ಏ ಇಲ್ರಿ.
ಗೌಡ್ರ, ಅಮ್ಮ ಕರೆಯಾಕ್ತಾರೆ.
ಬರ್ತಾನ ನಡಿ. ಸಂತ್ಯ, ಇವ್ರದ್ದೇನು ಬಗೆಹರಿಸಲೇ, ಬರ್ತಾನೆ.
ಹೋರಿ.
ಆಕಿದೇನು ನೋಡ್ಕೊಂಡ್ರ ಬರ್ತಾನೆ.
ಏ, ಹಿಂಗ್ ಕೊಟ್ಟು ಕೊಟ್ಟ ನೀನು ಹೊಲ ಮರ ಕಚ್ಚಿ ಹೋಗ್ಲೇ ನನ್ನ. ನೀನ ಎದಕ್ಕೆ ಬರ್ದಂಗೆ ಮಾಡಿದ್ ನಮ್ಮನ? ಚಲೋ ಮಾಡಕ್ ಕುತ್ಕೊಂಡು ಹೋಗ್ಲೇ. ಏನ್ರಿ ಯಾಕ ನೀನು ಕಮ್ತಾನ?
ರೀ, ಚಾ ಬೇಡ, ಊಟಕ್ಕೆ ಹಚ್ಬಿಡ್ತೇನೆ ತಗೋರಿ.
ಹ್ಮ್ ಹ್ಮ್ ನಡಿ ನಡಿ, ಬಂದ್. ಹಲೋ, ರಾತ್ರಿ ನಾ ಮಾಡ್ತಿದ್ದಿ. ಈಗೇನು ಮಧ್ಯಾಹ್ನಕ್ಕೆ ಮಾಡಿಬಿಟ್ಟಿದ್ದಿ. ಚೈನ್ ಮೊನ್ನೆ ಕೊಡಿಸೇನಲ್ಲ, ಈ ಸತ ಅವಲಕ್ಕಿ ಸರನ ಕೊಡಿಸನ್ ತಗೋ. ಕಳ್ಳಿ, ಬರ್ತೀನಿ ತಗೋ. ಊಟಕ್ಕೆ ಅಲ್ಲೇ ಬಂದ್ಬಿಡ್ತಾನೆ. ಹಾಂ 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 ರೆಡಿ ಇಡು, ಅಲ್ಲಿಗೆ ಬಂದ್ಬಿಡ್ತಾನೆ, ರೆಡಿ ಇಡು.
ರೀ, ಊಟಕ್ಕೆ ಹಚ್ಚಿಟ್ಟಿದ್ದೆ.
ಊಟಕ್ಕೆ ಬರೀ ನೀನ್ ನನ್ನ ಹೊಟ್ಟಿ ತುಂಬಿಸೋದಾತು, ನಿನ್ನ ಹೊಟ್ಟಿ ತುಂಬಿಸ್ಕ 3 ವರ್ಷ ಆತು, ಒಂದು ಹುಳನೂ ಹುಟ್ಟಿಲ್ಲ. ಥೂ. ನೀಲಿ.
ನಕ್ಲೆಸು ಅಲ್ರಿ ಗೌಡ್ರೆ, ನಾ ಸುಮ್ಮನೆ ನಕಲಿ ಹೇಳಿದ್ರೆ ನೀವು ಸೀರಿಯಸ್ ಆಗಿ ನಕ್ಲೆಸ್ ತೊಗೊಂಬಂದಿರಲ್ರಿ.
ನೀನೇನ ನಕಲಿನರ ಮಾಡ, ಸೀರಿಯಸ್ ಅರ ಹೇಳ. ನನ್ನ ಚಿನ್ನ ನಿನಗೆ ಈ ಚಿನ್ನದ ಸರ ನಿನಗ ಇದು.
ಬರೀ ಮಾತು ಅಷ್ಟ ಆಯ್ತು ನಿಮ್ದು. ಹಾ, ಓ ಸತಿ ಏನೋ ಕಾಸಿನ ಸರ ತಂದು ಕೊಟ್ಟಿದ್ರಿ, ಈ ಸತಿ ಬರೀ ಇದೆ ಅನ್ನೋ.
ಅಯ್ಯ ಚಿನ್ನ, ಬೇಜಾರು ಯಾಕೆ ಹಾಕಿದಿ? ನಿನಗೇನು ಬೇಕು ಹೇಳ ಚಿನ್ನ, ನಾನು ಯಾವ್ದಾರು ಇಲ್ಲ ಅಂದೇನೇನ ಚಿನ್ನ ನಿನಗೆ?
ನಾನು ಏನು ಕೇಳಿದ್ರು ಕೊಡಿಸ್ತೀರಾ?
ನೀ ಏನು ಕೇಳ್ತಿ ಹೇಳ ಚಿನ್ನ.
ನನಗೆ ನಿಮ್ಮ ಮೇಲೆ ಪ್ರೀತಿ ಐತಿ, ಆದ್ರೆ ನಿಮ್ಮ ಹೆಂಡ್ತಿ.
ಹೆಂಡ್ತಿ? ಆ ಹೆಂಡ್ತಿ ಹೆಸರು ಎತ್ತ ಬಿಡ, ಆಕಿನ್ನ ಸುಟ್ಟೆ ಬಿಡ್ತಾನೆ ಆಕಿನ್ನ.
ಸುಡೋದೇನು ಬ್ಯಾಡ್ರಿ, ನಾನು ಹೇಳಿ ತಂದು ಕೊಟ್ರೆ ಸಾಕು ಅಷ್ಟ.
ಬಿಡ ಚಿನ್ನ, ನೀನು ಹೇಳಿದ್ದು ಏನು ಹೇಳಿದ್ರು ತಂದು ಕೊಡ್ತೀನಿ.
ಬರೀ ನಿಮ್ದು ಇದೇ ಆಯ್ತು ಹೋಗ್ರಿ.
ನಿನಗೇನು ಬೇಕು ಹೇಳ ಚಿನ್ನ.
ನಾ ಏನು ಕೇಳಿದ್ರು ಕೊಡ್ತೀರಾ?
ಕೇಳ್ಯಾರ ಕೇಳ ಚಿನ್ನ.
ಅದು ಕೆರೆ ಹತ್ರ ಹೊಲ ಇದೆ ಅಲ್ಲ.
ಕೆರೆ ಹತ್ರದ ಹೊಲ ಅದು ನಂದಲ್ಲ, ಅದು ನನ್ನ ಹೆಂಡತಿದು. ನಮ್ಮ ಮಾವ ಮದ್ವೆ ಟೈಮ್ನಾಗ ನನ್ನ ಹೆಂಡತಿ ಹೆಸರಿಗೆ ಮಾಡ್ಯಾನ. ಬೇಕಂದ್ರೆ ನಿನಗೆ ಗುಡಿ ಹತ್ರ 10 ಎಕರೆ ಹೊಲ ಐತಿ, ನಿನಗೆ ಯಾಕೆ? ನಿಮ್ಮ ತಮ್ಮನ ಹೆಸರಿಗೂ ಮಾಡ್ಕ, ನಿನ್ನ ಹೆಸರಿಗೂ ಮಾಡ್ಕ.
ನನಗದು ಬೇಡ. ಈಗಿನ ನಿಮ್ಮ ಹೆಂಡ್ತಿನ ಸುಟ್ಟ ಬಿಡ್ತೀನಿ ಅಂತ ಹೇಳಿದ್ರಿ.
ಸುಡ್ತಾನೆ ಅನ್ಯ, ಅದ್ರ ಹೊಲದ ವಿಚಾರ ಇದ್ರೊಳಗೆ ಯಾಕೆ?
ಬರೀ ನಿಮ್ದು ಇದೇ ಆಯ್ತು ಹೋಗ್ರಿ, ಬೇಡ ನಂಗೆ.
ಸಿಟ್ಟು ಯಾಕೆ ಚಿನ್ನ? ಮಾಲಾಶ್ರೀ ಗಂಡಂಗೆ ಕಾಣ್ತಿದಿ. ಹೊಲದ ವಿಚಾರ ಬಿಡ. ನಿನಗೆ ಚಿನ್ನ ಅಂದಿದಿ, ಚಿನ್ನ ತಂದು ಕೊಟ್ಟೇನಿ. ಕಾಸಿನ ಸರ ಅಂದಿದ್ದಿ, ಕಾಸಿನ ಸರ ತಂದು ಕೊಟ್ಟೇನಿ.
ನಂಗೆ ಇದೆಲ್ಲ ಬೇಡ, ನಂಗೆ ಹೊಲ ಬೇಕು.
ಓ ಹೊಲ ಹೊಲ ಹೊಲ. ಸರಿ, ಹೊಲದ್ದ ನಾ ಮಾತಾಡ್ತೇನೆ ತಗೋ.
ನನಗೆ ಮಾತಾಡೋದೆಲ್ಲ ಬೇಡ, ನಂಗೆ ಬರ್ದ್ಕೊಡ್ಬೇಕಷ್ಟೇ.
ಹೊಲನ ಬೇಕಂತಿದಿ, ಸರಿ ತಗೋ. ಹಂಗಾರ ಹೊಲ ನಾಳೆನ ಸರಿ ಮಾಡ್ಬಿಡ್ತೇನೆ ನಿನಗೆ.
ಸರಿ ಆಯ್ತು.
ಏ ರಂಗಪ್ಪಣ್ಣ, ಸ್ವಲ್ಪ ಬಡ ಬಡ ಕೆಲಸ ಮಾಡ್ರಿಪ್ಪ, ಇನ್ನು ಭಾಳ ಕೆಲಸ ಅದಾವು.
ಹಾ ಹಾ ಮಾಡಕತ್ತವಿ.
ಹಳೆ
ಯಾಕೆ ಕೆಲಸ ಮಾಡಂಗ ಆಗೋಲ್ಲಿ, ಸ್ವಲ್ಪ ತೊಗೊಂಡ್ ಬರೋಣ ಬಾ ಬಾ.
ಬರೀ ಇದಾತ್ಲೇ ನಿಂದ.
ಏನಾಗಲ್ಲ ಬಾಲಿಪ್ಪ, ಸ್ವಲ್ಪ ತೊಗೊಂಬರೋಣ.
ನನ್ನ ಕಡೆ ಬರೀ 30 ಐತ್ಲೇಪ.
ಬರೀ ಇದಾತ್ ನೋಡ್ಲಿ ನಿಂದು.
ಏನಾರ ಒಂದು ಸ್ವಲ್ಪ ಮಾಡಲಿ.
ಆಯ್ತು ತೋಪ, ಹೋಗೋಣ ತಡಿ. ಏ ಮುರುಗ್ಯಾ, ಕೆಳಗುಂಟೆ ಬರ್ತೀನಿಲ್ಲೇ, ಸ್ವಲ್ಪ ತೊಗೊಂಬರಂಬಾ. ಬಂದ್ಬಿಟ್ಟಣ್ಣ. ಸಾಕ ಸಾಕ ತಡಿ. ಏ ಸಾಕ ನಂಗ, ಅವಂಗೊಂದ್ ಸ್ವಲ್ಪ ಅವಂಗೊಂದ್ ಸ್ವಲ್ಪ. ಏ ಸಾಕ, ತಡಿ ತಡಿ ತಡಿ.
ಇಲ್ಲೇನ್ ಮಾಡಾಕ್ ಕುಂತೀರಿಪ್ಪ? 11ನೇ ಪುಲ್ಕೇಶಿ.
ಸ್ವಲ್ಪ ತುಣಾಕತ್ತವಿ, ಬರ್ತವಿ.
ಅದ್ ನಿಮ್ದೇನೈತಿ ಬಡ ಬಡ ಮುಗಿಸ್ಕೇರಿ ನೀವು.
ಆಯ್ತು, ಇನ್ನ 5 ನಿಮಿಷ
ಅಲ್ಲೇ ಸೌಕಾರ್ತಿ ಬರಾಕುಂತಾಳು ಯಪ್ಪ, ಬಡ ಬಡ ಮುಗಿಸ್ರಿ.
ನಿನ್ನ ಸೌಕಾರ್ತಿ ನಿನಗೆ ಸೌಕಾರ್ತಿ ಹೊರತು ಇನ್ಯಾರಿಗೆ ಸೌಕಾರ್ತಿ ಅಲ್ಲ.
ರಂಗಣ್ಣ ಏನ ಅಂದಲ್ಲ?
ಓ ಸೌಕಾರ್ತಿ, ಏ ನಿನ್ ಬಗ್ಗೆ ಹೇಳಾಕತ್ತಿದ್ವ. ಊರಾಗ ಜಾತ್ರೆ ಇತ್ತ, ಅದಕ್ಕ ಸ್ವಲ್ಪ ಅವ್ರಿಗೆ ಹೇಳಾಕತ್ತಿದ್ನವ.
ಬಡ ಬಡ ನಿಮ್ದು ತಿನ್ನೋದು ಅದ್ನ ಕುಡಿಯೋದು ಎಲ್ಲ ಮುಗಿಸ್ಕೊಂಡು ಬರ್ರಿ, ಎದ್ದು ಅಣ್ಣ ಬರಾಕತ್ತಾನಲ್ಲಿ ಈಗ.
ಸೌಕಾರ್ತಿ, ನಾ ಬೇಡ ಅಂದ್ರಿಪ್ಪ, ಇವನ ಎಲ್ಲ ತಂದ್ ಕೊಟ್ಟಿರೋದು.
ಅದಕ್ಕ ಅಂತ ನಿಮ್ನ ಹಾಳು ಮಾಡಿದ್ದ ಇವ.
ಹ್ಞೂನ್ರಿ ಇವ.
ನಾನ?
ನೀವೆಲ್ಲಾರು ಹೋಗ್ರಿ ಆ ಕಡೆ. ನೀ ಎಲ್ಲಿ ಹೊಂಟಿ ನಿತ್ಗ?
ಏ ನಿತ್ಗರ್ಲಿಪ್ಪ ಸೌಕಾರ್ತಿ, ನಿನ್ನಗ ನಿಲ್ಲ ಕೇಳೋಣ ಹೋಕ್ಕವಿ.
ಏನ್ ಸೌಕಾರ್ತನ್ ಭಾಳ ದೌಲತ್ ತೋರ್ಸಕ್ ಕುಂತ್ಬಿಟ್ಟಿದಿ?
ಹಾ, ಮತ್ತೆ ನಾ ಸಾವ್ಕಾರ್ತಿನ.
ಎಷ್ಟು ಗಳಿಸಿದಿ?
ಊರಿನ ಜನದ್ದು ರೊಕ್ಕ ಗಳಿಸಿ ಸಾವ್ಕಾರ್ತಿ ಅದಕ್ಕಲ್ಲ ನಾನು, ನಿನ್ ಪ್ರೀತಿ ಗಳಿಸಿ ಸಾವ್ಕಾರ್ತಿ ಅದಕ್ಕೆ.
ನೀ ರೊಕ್ಕ ಗಳಿಸ್ಲಿಲ್ಲಕ್ರ ಯಾವಾಗ್ಲೂ ನನ್ನ ಹೃದಯದಾಗ ಸೌಕಾರ್ತಿಯಾಗೆ ಮರಿತಿದಿ. ಹೋಗಿ ಹೋಗಿ ಗೌಡ್ರ ಮನಿ ಹುಡುಗಿದಿ ನೀನು, ಅಂತದ್ರಾಗ ನನ್ ಲವ್ ಮಾಡಕಂತಿ. ಈ ವಿಚಾರ ಏನಾರ ನಿಮ್ಮ ಅಣ್ಣ ಗೊತ್ತಾತಂದ್ರ?
ಹೋಗ್ಲಿ ಅದನ್ ಬಿಡು, ಅಣ್ಣನ ಹತ್ರ ಬಂದು ಯಾವಾಗ ಮಾತಾಡ್ತಿದ್ದಿ?
ಅಯ್ಯೋ, ನೀ ಅಣ್ಣ ಅನ್ನತ್ಲೆ ನೆನ್ಪಾತ್ ನನಗೆ. ನಿಮ್ಮ ಅಣ್ಣಗ ಅಡ್ಕಿ ತೋಟದ ಲೆಕ್ಕ ಕೊಡ್ಬೇಕು, ನಾ ಹೋಗ್ಬೇಕು ಮೊದ್ಲು.
ಏ ಶಿವು, ಏ ಶಿವು, ನನ್ ಲೆಕ್ಕ ಚುಕ್ತ ಮಾಡಂದ್ರೆ ಇವ ಅಣ್ಣನ ಲೆಕ್ಕ ಚುಕ್ತ ಮಾಡಕ್ ಹೊಂಟಾನ ಇವ.
ರೀ, ಮದ್ವ್ಯಾಗ ಕೊಟ್ಟಿದ್ದ ಸರನ ಕಾಣವಲ್ರಿ.
ಸರನ ಮದುವೆ ಕೊಟ್ಟದ್ ಸರ ಕಾಣುವಲ್ದ? ನಾನು ಇಲ್ದಾಗ ಯಾವನಿಗೆ ಕೊಟ್ಟಿ ಸರನ?
ರೀ, ನಾನು ಯಾರಿಗೆ ಕೊಡ್ಲಿ ರೀ?
ಹಾ ಹಾ
ರೀ, ನಾನು ಯಾರಿಗೆ ಕೊಡ್ಲಿ ರೀ?
ನಾನು ಇಲ್ದಾಗ ಯಾವನ್ ಯಾವನ್ ಬರ್ತಾನ, ಯಾವನಿಗೆ ಕೊಟ್ಟು ಕಳಿಸಿದಿ? ಹಾ ಸರ 5 ಲಕ್ಷ ರೂಪಾಯಿ ಸರ ಅದು.
ಗೌಡ್ರೆ,
ಏನ್ಲೇ
ಅಡ್ಕಿ ತೋಟದ ಲೆಕ್ಕ ಕೊಡಾಕ್ ಬಂದಿದ್ದೆ ರೀ.
ಅಡ್ಗೆ ತೋಟ ಇಲ್ಲಿವರೆಗೂ ಯಾಕೆ ಬಂದಿ ನೀನು?
ರೊಕ್ಕ
ಹಣ ಕೊಡೋದಿರ್ಲಿ, ನೀ ಏನ್ ನಮಗೆ ನೆಂಟನ ಬೀಗನ? ಹಾ ಇಲ್ಲಿವರೆಗೂ ಬಂದಿಯಲ್ಲ, ಕೊಡು ಆ ಸಂತ್ಯನ ಕೈಯಾಗ ಹೋಗಿ. ನಾಯಿಗೆ ಸಲಹೆ ಕೊಟ್ರ ಅಟ್ಟದ ಮೇಲೆ ಬಂದು ಕುಂತದ್ವು ಅಂತ. ಥೂ, ಅದು ಇರಲಿ, ನಾನು ಇಲ್ದಾಗ ಯಾವನ್ ಯಾವನ್ ಬರ್ತಾನ, ಚೈನ್ ಯಾವನ್ ಯಾವನಿಗೆ ಕೊಟ್ಟು ಕಳಿಸ್ತಿದ್ದಿ? ಹಾ
ಏ ಏ ಕಾಕ, ಏ ಏ ಬಾರೋ, ಏ ಯಾಕೋ ಕಾಕ, ಬಾ ಈ ಕಡೆ ಬಾ.
ಬಿಡ್ರಲೇ, ಏ ಬಿಡ್ರಿ, ಏ ಬಿಡ್ರಲೇ, ಬಿಡ್ರಲೇ.
ಯಾಕ್ರಿ ಕಾಕ ಹೆಣ್ಮಕ್ಳ ಮೇಲೆ ಕೈ ಮಾಡ್ತೀರಿ?
ಏ ನಮ್ಮ ನಮ್ಮ ಮನೆ ವಿಷಯಲೇ ಅದನ್ನ ನೀ ಏನು ಕೇಳ್ತಿದಿ? ಹೋರಿ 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 ಹೋರಿ, ಏ ಹೋರ್ ಹೋರ್ಲಿ, ಗೊತ್ತೈತ್, ಹೋರ್ಲಿ ಹೋರ್ಲಿ ಹೋರಿ.
ಏ ಕಾಕ, ಮನೆ ಒಳಗ ಬಗೆಹರಿಸ್ಕೋಬೇಕು, ಒಳಗಲ್ಲವ. ಹೋಗು.
ಅವರ ಅಡ್ಕಿ ಲೆಕ್ಕ ಎಲ್ಲ ಸಂತ್ಯಾಗ ಒಪ್ಪಿಸಿ ನೋಡ್ರಿ. ಅವರ ಗೌಡ್ರಿಗೆ ಒಂದು ಮಾತು ಹೇಳ್ರಿ, ನಾವು ನಾಯಿನ ಅದೇವೆ, ಅದ್ರ ನಿಯತ್ತಿ ನಾಯಿ ಅದಾವೆ. ಅವರ ಯಾಕ ಅಳಾಕ್ ಕುಂತಿರಲ್ರಿ?
ಏನಂತ ಹೇಳಪ್ಪ, ಹೋದ ಸಲ ಕಾಸಿನ ಸರ ಹೋಗೈತಿ, ಇವತ್ತು ನೆಕ್ಲೆಸ್ ಹೋಗೈತಿ.
ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಲ್ರಿ?
ಮನೆ ಬೆಕ್ಕ ಹಾಲು ಕೊಡ್ದೈತಪ್ಪ, ಏನು ಮಾಡಲಿ ನಾನು?
ಗೌಡ್ರು
ಏ ಶಿವು, ಇಲ್ಲ ಯಾಕೆ ನಿಂತ್ಕಂಡು?
ಅದು ಒಂದು ವಿಚಾರ ಮಾತಾಡ್ಬೇಕಿತ್ತು ನಿನ್ನ ಜೊತೆ.
ಹ್ಞೂ.
ಅದು ಹೆಂಗೆ ಹೇಳ್ಬೇಕಂತನ ಗೊತ್ತಾಗೋಲ್ದು ನಂಗೆ.
ಅದಕ್ಕೇನಂತ, ನಾನು ನಿನ್ನ ಫ್ಯಾಮಿಲಿ ಒಳಗೆ ಒಬ್ಳ ಅಂತಂದು ಅನ್ಕಂಡ ಹೇಳು.
ನಿಮ್ಮಣ್ಣ ಊರಿನ ಗೌಡ್ರು ಅದಾರ, ಆ ಗೌಡ್ರ ಬಗ್ಗೆ ನಾ ಹೆಂಗೆ ಮಾತಾಡಲಿ? ತಪ್ಪಕತ್ ನಾ ಹಂಗೆ ಮಾತಾಡಿದ್ರೆ.
ಅಯ್ಯ, ಏನಕತ್ ಮಾತಾಡವೆ, ನಮ್ಮ ಅಣ್ಣನ ಅಲ್ಲ.
ಹಂಗಲ್ಲ, ಗೌಡ್ರು ಆ ನೀಲವನ್ ಜೊತೆ.
ಏ ಶಿವು, ಏನ್ ಮಾತಾಡಕತ್ತೀನಿ? ನ್ಯಾಲ್ಗಿ ಬಿಗಿ ಹಿಡಿದ್ ಮಾತಾಡು. ಅವ ಊರಾಗ ನಮ್ಮ ಅಣ್ಣ ಗೌಡ ಅದಾನ, ಅವ್ನ ಮರ್ಯಾದೆ ತೆಗ್ದು ಹಿಂದ್ಯಾಗ ನೀ ಏನೇನಾರ ಮಾತಾಡಿ.
ನಂಗೆ ಗೊತ್ತು ಈ ಮಾತು ಯಾರು ನಂಬಂಗಿಲ್ಲ, ಆದ್ರೆ ನಾ ಗೌಡ್ರು ಹೋಗಿದ್ದು ನಾ ಕಣ್ಣಾರೆ ನೋಡೇನಿ.
ಶಿವು, ಆದ್ರೂ ನಿನ್ ಮಾತು ನಂಬಾಕ ಆಗವಲ್ದು ನಂಗೆ, ನಮ್ಮ ಅಣ್ಣನ ಬಗ್ಗೆ ನೀ ಹಿಂಗೆ ಹೇಳಾಕತ್ತಿ ಅಂತಂದ್ರ.
ನಾನು ನಂಬಿದ್ದಿಲ್ಲ ಈ ವಿಚಾರ, ನಾನು ಕಣ್ಣಾರೆ ನೋಡಿಂದನ ನಂಬಿದ್ದೆ ಗೌಡ್ರು ಈ ಥರ ಮಾಡ್ಯಾರ ಅಂತಂದು ಹೇಳಿ.
ಹೌದಾ? ಆದ್ರೂ ನಮ್ಮ ಅತ್ಗಿ ಇದ್ರಿಗೆ ನಂಗೆ ಹೇಳಷ್ಟು ಧೈರ್ಯ ಇಲ್ಲ, ನೀವ ಹೇಳ್ಬಿಡ್ರಿ ಅದನ್ನ.
ಹೌದಾ?
ಹ್ಞೂ.
ಸರಿ, ನಾ ವಿಚಾರ ಮಾಡಿ ಹೇಳಕ್ಕೆ ಹೊಕ್ಕನಿ.
ರಾಮಣ್ಣ, ಎಲ್ಲಾನು ಚಂತಗ ಹುಲ್ಲಿಂದ ಹೊಂದಿಸಿಡಪ್ಪ ಅವನ್ನ.
ಅವರ ಒಂದು ಗುಟ್ಟಿನ ವಿಚಾರ ಐತ್ರಿ, ಹೆಂಗೆ ಹೇಳ್ಬೇಕು ಅನ್ನೋದು ತಿಳಿವಲ್ದಾಗೈತ್ರಿ.
ಏನು ಹೇಳಪ್ಪ ಅಂತದ?
ಕದದ ಚಿಲ್ಕ ಬಲಕ್ ಬಿದ್ದು ಗಲ್ ಗಲ್ ಅಂತಂದೇಳಿ ಶಬ್ದ ಮಾಡಾಕುಂತತ್ರಿ. ಆ ಶಬ್ದ ಊರಿಗೆ ಗೊತ್ತಾಗೋಕ್ಕಿಂತ ಮುಂಚೆ ನಾವು ತಡಿಬೇಕ್ರಿ ಅವರ.
ಏನು ಹೇಳ್ತೀನಿ ನೀನು? ಚಂದ ಹೇಳು.
ಅವರ ಗೌಡ್ರು ಆ ನೀಲವನ್ ಜೊತೆ.
ಹಾಂ, ನಂಗೇನು ವಿಷಯ ಗೊತ್ತಿಲ್ಲ ಅಂತ ಮಾಡ್ಯಾನ? ನನ್ನ ಗಂಡನ ಮರ್ಯಾದೆ ಹೊಕ್ಕೈತಂತ ನಾ ಸುಮ್ಮನದೇನೆ.
ಗೊತ್ತಿದ್ರು ಸುಮ್ಮನದಿರಲ್ರಿ ಅವರ.
ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ, ಇವ್ರು ಹಿಂಗೆ ಮಾಡ್ತಾರಂತ ತವ್ರ ಮನೆ ಹೋಗಿ ಕುಂದ್ರಾಕತ್ತನ? ಹ್ಞೂ, ತಾಳಿ ಕಟ್ಟ್ಯಾರಂತ ಸುಮ್ಮನದೇನೆ.
ಅವರ ಮೊನ್ನೆ ಕಾಸಿನ ಸರ ಹೋಗೈತೆ ಅಂದಿರಿ, ಇವತ್ತು ನೋಡಿದ್ರೆ ನಕ್ಲೇಸ್ ಹೋಗೈತೆ ಅಂದಿರಿ. ಹಿಂಗೆ ಬಿಟ್ರೆ ನಿಮ್ಮ ತಾಳಿ ಸರನೂ ಹೊಕ್ಕತ್ರಿ ಅವರ. ನೋಡ್ರಿ, ವಿಚಾರ ಮಾಡ್ರಿ ಅವರ, ನಾ ಹೋಗ್ಬರ್ತೇನೆ ರೀ.
तो डॉक्यूमेंट सभी क्लियर है। अगर इस पे आप साइन लिए तो किसी को भी बेच सकता है।
ಲೇ ತಮ್ಮ, ಏನ್ ಹೇಳಾಕತ್ತಾನಲ್ಲಿ ಅವ? ಯಾವ ಭಾಷೆ ಲೇ ತಮ್ಮ ಅದು?
ಏನೇನು ಗೌಡ್ರ, ಇದು ಒಪ್ಪಂದ ಕರಡು ಪತ್ರ ಎಲ್ಲ ಸರಿ ಐತಿ. ಇದ್ರ ಮೇಲೆ ನೀವು ಸೈನ್ ಮಾಡ್ಸಿದ್ರೆ ಆಸ್ತಿ ನೀವು ಯಾರಿಗೆ ಹೇಳ್ತೀರೋ ಅವ್ರಿಗೆ ಆಕೈತಿ.
ಹೌದಾ ತಮ್ಮ? ನನಗೆ ಸೈನ್ ಅಂತ ಬರಲ್ಲ ಹೆಬ್ಬೆಟ್ಟು, ಅದು ನನ್ನ ಆಸ್ತಿ ಅಲ್ಲ, ನನ್ನ ಹೆಂಡತಿ ಆಸ್ತಿ. ಆಕಿ ಹೆಬ್ಬೆಟ್ಟು ಮಾಡಿದ್ರೆ ಆಕೈತಲ್ಲ?
ಹೌದು.
ಸರಿ ತಗ. ಆ ಹಾ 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 ಹಾ.
ಗೌಡ್ರೆ, ಎಲ್ಲ ಸರಿ ಐತಿ, ನಾವೆಲ್ಲ ನೋಡ್ಕೊಂತೇವೆ. ನೀವು ನಮ್ಮ ಖರ್ಚು ಒಂದು ಸ್ವಲ್ಪ ನೋಡ್ಕೊಬಿಡ್ರಿ ನಮ್ಮನ್ನು.
ಚಲವಿ ನಿನಗ ಕತ್ತುಗ ಓಷ್ಟು ಆಸ್ತಿ.
ನಡಿಲೆ ಸಂತ್ಯ, ಹೋಗ ನಡಿಲೆ.
ಗೌಡ್ರ ಬಲೇರ ಸಿಗ್ತಾರೆ ನೀವು, ಬರ್ರಿ ಹೋಗೋಣ.
ಏಕಿನ
ಹಾಂ ಏನ್ರಿ?
ಬಾರ, ಅಲ್ಲೇ ನಿಂತಿಯಲ್ಲ, ಹತ್ರರ ಬಾ.
ಯಾಕೆ
ನಿನಗಂತ ಹೂ ತಂದನಿ.
ನನಗೆ ತಂದಿರಿ?
ನಿನಗೆ ತರ್ದನ ಯಾರಿಗೆ ತರಲೆ? ಲಘು ಲಘು ರೆಡಿಯಾಗ, ಇಬ್ರು ಶರಪಂಜರ ಪಿಕ್ಚರ್ಗೆ ಹೋಗೋಣಂತ. ಮದುವೆ ಆದಾಗ ಹೋಗಿದ್ವಿ, ಮತ್ತೆ ಹೋಗೇ ಇಲ್ಲ.
ಮದುವೆಯಾಗಿ ಒಂದೇ ದಿನನ ನೀವು ಕೈ ಹಿಡಿದಿದ್ದು, ಅದು ಬಿಟ್ಟರೆ ಇವತ್ತು ಕೈ ಹಿಡಿದಿದ್ರಿ.
ಇಲ್ಲ, ನನ್ನ ತಲೆಗೆ ಒಂದು ಸ್ವಲ್ಪ ಹುಚ್ಚು ಹಿಡ್ದಿತ್ತು. ನಿನ್ನ ಕೈ ಹಿಡಿಲ್ದನ ಯಾರ ಕೈ ಹಿಡಿಲೆ? ಬಾ ಹುಚ್ಚಿ, ಸ್ವಲ್ಪ ಮಾತಾಡೋದೈತ್ ಬಾ. ಕುಂದ್ರ ಹುಚ್ಚಿ. ಇದ ಖುಷಿಯಾಗ ಒಂದು ಸೈನ್ ಹಾಕಿಲ್ಲ.
ಸೈನಾ?
ಹೊಲದ್ದು ಸ್ವಲ್ಪ ವ್ಯವಹಾರ ಇತ್ತು, ನಿಂದ ಸೈನ್ ಆತಂದ್ರ ಕರೆಕ್ಟ್ ಆಗಿಬಿಡ್ತೈತಿ. ನೀ ಇದ್ರಾಗ ಒಂದು ಸೈನ್ ಮಾಡಿಬಿಡು.
ಸೈನಾ?
ಹ್ಞೂ, ಆ ಕೆರೆ ಹತ್ರ ಇತ್ತಲ್ಲ ಅದ್ರದ್ದಿದ್ದು ಒಂದು ಸೈನ್ ಮಾಡಿಬಿಡು, ಎಲ್ಲ ಸರಿ ಹೋಗ್ಬಿಡ್ತೈತಿ.
ಯಾವ ಸೈನ್ ರೀ? ಇದು ನಮ್ಮ ಅವ್ವ ಕೊಟ್ಟಿದ್ದು ಅಲ್ಲ, ನಾ ಸೈನ್ ಹಾಕಂಗಿಲ್ರಿ.
ಅದನ್ನ ನಾ ಹೇಳಿದ್ದು, ನೀ ಸೈನ್ ಮಾಡು, ವ್ಯವಹಾರ ಸರಿ ಆಕೈತಿ ಅದು.
ಇಲ್ರಿ, ನಾನು ಸೈನ್ ಹಾಕಂಗಿಲ್ರಿ. ನಾನು ಸೈನ್ ಹಾಕಂಗಿಲ್ಲ.
ಏನಂದಿ? ನಾ ನಿನ್ನ ಗಂಡದನಿ, ಸೈನ್ ಹಾಕಲ್ಲ ಅಂತೀಯ?
ನಾ ಸೈನ್ ಮಾಡಂಗಿಲ್ರಿ. ಇದು ನಮ್ಮ ಅವ್ವ ಕೊಟ್ಟಿದ್ದು ಹೊಲ ಐತಿ, ನಾ ಸೈನ್ ಮಾಡಂಗಿಲ್ಲ.
ನಿನ್ನ ಗಂಡ ಹೇಳಕತ್ತೀನಿ, ಸೈನ್ ಮಾಡಲ್ಲ ಅಂತೀಯ? ನೀನ್ ಇದಕ್ಕೆ ಸೈನ್ ಮಾಡ್ಲಿಲ್ಲ ಅಂದ್ರೆ ನಿನ್ನ ಹಗಲೊತ್ತ ಕೊಲ್ತ ನಿನ್ನ.
ಹಾಕಂಗಿಲ್ರಿ, ನಾನು ಸೈನ್ ಹಾಕಂಗಿಲ್ರಿ.
ಸೈನ್ ಹಾಕಲ್ಲ ಅಂತೀಯ? ನಾನು ಸಾಯಂಕಾಲ ಬರೋದ್ರೊಳಗೆ ಈ ಪತ್ರಕ್ಕೆ ನೀ ಏನಾದ್ರೂ ಸೈನ್ ಹಾಕ್ಲಿಲ್ಲ ಅಂದ್ರೆ ನಿನ್ನ ನಾವು ನಿನ್ನ ಸುಟ್ಟಾಗ್ಬಿಡ್ತ ನಿನ್ನ. ಸಂತ್ಯ, ಆ ಕಡೆ ಈ ಕಡೆ ನೋಡ್ಕೊಂತಾರ, ನಾ ಒಂದು ಸ್ವಲ್ಪ ಒಳಗೆ ಹೋಗಿ ಬರ್ತೇನೆ.
ಹೋರಿ ಗೌಡ್ರ. ಹ್ಞೂ ರೀ. ಹ್ಞೂ.
ಗೌಡ್ರೆ, ಹೊಲದ ಪೇಪರ್ ಎಲ್ಲ ತಗೊಂಡ್ ಬಂದ್ರ?
ಹೊಲದ ಪೇಪರ ಇನ್ನೂ ಆಕಿ ಸೈನ್ ಮಾಡಿಲ್ಲ.
ಸೈನ್ ಮಾಡಿಲ್ಲ ಅಂದ್ರೆ ಇಲ್ಲಿ ಯಾಕೆ ಬಂದ್ರಿ?
ಅಲ್ಲ ನೀಲು, ಹೊಲ ತಗೊಂಡು ಏನು ಮಾಡ್ತೀಯ? ನಿನಗೆಲ್ಲ ಮಾಡೇನಲ್ಲ,
ಏನ್ ಮಾಡಿರಿ ನೀವು ನನಗೆ?
ಏನು ಮಾಡಿಲ್ಲ ಅಂತೀಯಲ್ಲ. ನನ್ನ ಹೆಂಡತಿಗಿಂತ ಜಾಸ್ತಿ ನಾನು ನಿನ್ನ ಕಡೆನೇ ಅದನಲ್ಲ.
ಇದ್ರ ಅದೇ ಒಂದ್ ಚೈನ್ ಸರ ನೆಕ್ಲೆಸ್ ಕೊಟ್ಟಿರಿ, ಹೊಲ ಏನಾರ ಕೊಟ್ಟಿರೇನು?
ಹೊಲ ಹೊಲ ಅಂತ ಯಾಕಂತೀಯ? ನಿನಗೆ ಮತ್ತೇನಾರು ಬೇಕಂದ್ರೆ ಕೇಳ. ರೊಕ್ಕ ಕೊಟ್ಟೀನಿ, ಚಿನ್ನ ಕೊಟ್ಟೀನಿ, ಎಲ್ಲ ಕೊಟ್ಟೀನಿ, ಮತ್ತೇನಾರು ಬೇಕಂದ್ರೆ ಬೇರೆ ಕೇಳು. ಹೊಲದ ವಿಷಯ ಬಿಟ್ಬಿಡ, ಮತ್ತೆ ಯಾಕೆ ಮಾತಾಡ್ತಿ?
ನನಗೆ ರೊಕ್ಕನೂ ಬೇಡ ಚಿನ್ನನೂ ಬೇಡ, ನನಗೆ ಹೊಲ ಬೇಕು. ನೋಡ್ಗೌಡ್ರ, ಆಸ್ತಿ ಪತ್ರ ತಗೊಂಬಂದ್ರ ನಾಳೆಯಿಂದ ಇಲ್ಲಿ ಬರ್ರಿ, ಇಲ್ಲಂದ್ರ ಬರಕ್ ಹೋಗ್ಬೇಡ್ರಿ. ನಡ್ರಿ.
ಏ ನಿಲ್ಲು, ಏ ಹುಚ್ಚಿ ನಿಲ್ಲು, ನಿಲ್ಲ. ಅಲ್ಲ, ನಿನಗೆಲ್ಲ ಮಾಡಿದ್ನಲ್ಲ, ಆದ್ರೂ ನೀನು ಮತ್ತು ಅದ ಆಸ್ತಿಗೆ ನಿಂತೀಯ. ಆ ಓ ಓ ಓ ಓ ಓ.
ಗೌಡ್ರೆ, ಗೌಡ್ರೆ!
ಗೌಡ್ರ ಏನಾತ್ರಿ ಗೌಡ್ರ? ಗೌಡ್ರ ಹೇಳ್ರಿ ಗೌಡ್ರ, ಗೌಡ್ರ ಏನಾತ್ರಿ? ಹೇಳ್ರಿ ಗೌಡ್ರ, ಗೌಡ್ರ, ಗೌಡ್ರ ಹೇಳ್ರಿ. ಅಯ್ಯೋ ಶಿವ ಶಿವ ಗೌಡ್ರ,
ರೀ, ಹೋಗ್ಲಿ ಬಿಡ್ರಿ, ಆಗಿದ್ದಾತು, ಯಾಕೆ ಚಿಂತೆ ಮಾಡ್ತೀರಿ? ನಾನು ಅದೇನಲ್ಲ.
ನಾ ಮಾಡಿದ ತಪ್ಪಿಗೆ ಒಂದು ತೊಟ್ಟು ವಿಷ ಹಾಕಿ ನನ್ನ ಸಾಯಿಸ್ಬಿಡು, ಸಾಯಿಸ್ಬಿಡು.
ಸಮಾಧಾನ ಮಾಡ್ಕೊರಿ ರೀ.
ಥು, ಇವ್ ನಾವು ಮಾಡಿದ ಪಾಪ ಎಲ್ಲಿ ಹೋಗತಿ.
ರೀ, ಸಮಾಧಾನ ಮಾಡ್ಕೊರಿ ರೀ.
ನಿನಗೆ ಹೊಡೆದ ಕೈಗೆ ನನಗೆ ಲಕ್ವ ಹೊಡೀತು, ನಿನ್ನ ಜಾಡಿಸಿ ನಾನು ಒದ್ದ ಕಾಲಿಗೆ ಲಕ್ವ ಹೊಡೀತು. ಹಾಂ, ನನಗೇನು ಏನು ಮಾತಾಡೋಕೆ ಬರ್ತಾ ಇಲ್ಲ ನನಗೆ. ಕ್ಷಮಿಸ್ಬಿಡು ನನ್ನ, ಕ್ಷಮಿಸ್ಬಿಡು.
ಗುಡ್ಡೆ ನೋಡು, ಗೌಡ ಹೆಂಗೆ ಮುಖದಾನ. ಹೆಂಗಸಿನ ಸಂಬಂಧ ಜೀವನ ಹಾಳು ಮಾಡ್ಕ್ಯಂದ.
ನಿಧಾನಕ್ಕೆ ಚಿಕ್ಕ.
ಮಿಸ್ಟ್ರ್ ಆರಾಮದಿರಿ ಮಿಸ್ಟ್ರ್?
ಆರಾಮಪ್ಪ, ನೀನು?
ಆರಾಮ ಮಿಸ್ಟ್ರ್.
ಗೌಡ್ರು?
ಸ್ವಲ್ಪ ಆರಾಮಾಗ್ಯಾರ.
ಹೆಣ್ಣು ಹೊನ್ನು ಮಣ್ಣು ಅಧಿಕಾರದಿಂದ ಪಡೆಯೋಕ್ಕಾಗಲ್ಲ, ಅದೇನಿದ್ರು ತಾನಾಗೆ ಒಲ್ದು ಬರಬೇಕು. ಅದಕ್ಕೆ ದೊಡ್ಡವ್ರು ಒಂದು ಗಾದೆ ಮಾತು ಮಾಡಿದಾರೆ, ಇಟ್ಕೊಂಡೋಳು ಯಾವತ್ತಿದ್ರು ಇರೋ ತನಕ, ಕಟ್ಕೊಂಡೋಳು ಕೊನೆ ತನಕ.
ಆಸೆಗೆ ಮಿತಿಯಿಲ್ಲ, ಅಕ್ಕರೆಗರಿವಿಲ್ಲ, ಗಂಧಕ್ಕೆ ಮರವೇ ಸ್ಥಿರವಲ್ಲ, ಹೆಣ್ಣಿಗೆ ಅಮ್ಮನ ಮಡಿಲೇ ಕೊನೆಯಲ್ಲ.